ರಮೇಶ್ ಕತ್ತಿ ನಿನ್ನ ಗಂಡಸಲ್ಲ, ನೀನ್ ಯಾವತ್ತೂ ಕೂಡ ಮರ್ದಲ್ಲ, ನಿನ್ನ ನಾಮರ್ದಂತ ನಾವು ಕರಿಬೇಕಾಗ್ತೈತಿ. ನೀನ್ ಯಾವತ್ತು ಮೊನ್ನೆ ಸತೀಶ್ ಜಾರಕಿಹೊಳಿ ಸಾಹೇಬರ ಸಾವಿರಾರು ಜನ ಅಭಿಮಾನಿಗಳಲ್ಲಿ ಸೇರಿದ್ರು. ಸೇರಿ ಇತ್ತೀಚೆಗೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರ ಬಗ್ಗೆ ರಮೇಶ್ ಕತ್ತಿ ಅಪಶಬ್ದವನ್ನು ಮಾತಾಡಿದ್ರು. ನೀನು ಗಂಡಸಿದ್ರ ನಮ್ಮ ಭಾಗಕ್ಕೆ ಬಾ, ನನ್ನ ಕಡೆ ಬಂದು ತೋರಿಸು ಅಂತಂದ್ರು. ಇದನ್ನು ಕಾಣಿಸೋದಕ್ಕೆ ನಾವೆಲ್ಲ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ರು. ರಮೇಶ್ ಕತ್ತಿ belagavi ಜಿಲ್ಲೆ ಒಳಗ ನೈಪಥ್ಯಕ್ಕೆ ಸೇರಿದಂಥ ವ್ಯಕ್ತಿ, ಅವನು ಯಾರೂ ಕೂಡ ಗಂಭೀರವಾಗಿ ಪರಿಗಣಿಸಿರಲಿಲ್ಲ. ಏನೋ ಒಂದು ಹುಕ್ಕೇರಿ ತಾಲೂಕಿನೊಳಗೆ ವಿದ್ಯುತ್ ಶಕ್ತಿ ಒಂದು ಸಂಘಟನೆ, ಒಂದು ಸಂಸ್ಥೆದ್ದ ಚುನಾವಣೆ ನಡೆದಾಗ ಅಲ್ಲಿ ಏನೋ ಗೋಲ್ಮಾಲ್ ಮಾಡಿ ಏನೋ ಮಾಡಿ ಅವ ಅವನ ಕಮಿಟಿ ಒಂದು ಆಯ್ಕೆ ಆಗಿ ಬಂತದ. ಆದ್ರ ನಮ್ಮ ಭಾಳ ಜನ ಕನ್ಫ್ಯೂಷನ್ ಆಗಿ ಭಾಳ ಮಂದಿಗೆ ಅದು ವೋಟಿಂಗ್ ಅದು ಏನು ಅಂತ ಹದಿನಾರು ಹದಿನಾರು ಮಂದಿಗೆ ವೋಟಿಂಗ್ ಮಾಡುವಂಥದ್ದನ್ನ ಗೊತ್ತಾಗಿರ್ಲಿಲ್ಲ. ಅದು ಹೆಂಗೆ ಮಾಡೋ ಆ ಟ್ರೈನಿಂಗ್ ಮತ್ತು ಸಮಯದ ಅಭಾವದಿಂದ ಅದೆಲ್ಲ ಸ್ವಲ್ಪ ಹಿನ್ನಡೆ ಆಯಿತು. ರಾಜ್ಯದ ಇದೊಂದರಲ್ಲಿ ಈ ರಾಜಕೀಯದಲ್ಲಿ ಸೋಲು ಗೆಲುವು ಸಾಮಾನ್ಯವ, ಇವು ಸೋಲು ಗೆಲುವು ಸಾಮಾನ್ಯ ಇದ್ದದ್ದನ. ಆದ್ರಿಂದ ಇವೆಲ್ಲ ಹಿಂಗಿರ್ಲಕ್ಕಾಗಿ ಒಬ್ಬ ಮೊನ್ನೆ ಕೆ ಡಿ ಪಿ ಸಭೆಯೊಳಗೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ತಾಲೂಕು ಕೆ ಡಿ ಪಿ ಸಭೆಯೊಳಗ ಒಬ್ಬ ಇಂಜಿನಿಯರ್ ಎಲ್ಲಿ ರೈತಾಪಿ ಜನರದ ತೊಂದರೆ ಇರ್ತಾವ, ಸರ್ಕಾರಿ ಅಧಿಕಾರಿಗಳು ಕರ್ಮಚಾರಿಗಳು ಕೆಲಸ ಮಾಡೋದಲ್ಲ, ಅಲ್ಲಿ ಕೇಳತಕ್ಕಂಥದ್ದು, ಆ ಸಮಸ್ಯೆಗೆ ಪರಿಹಾರ ಸೂಚಿಸತಕ್ಕಂಥದ್ದು ಕೆ ಡಿ ಪಿ ಸಭೆಯೊಳಗ ನಿರ್ಣಯ ಮಾಡ್ತಕ್ಕಂಥ ಅಧಿಕಾರ ನಮ್ಮ ಜಾರಕಿಹೊಳಿ ಸಾಹೇಬರಿಗೆ, ಯಾಕಂದ್ರೆ ಉಸ್ತುವಾರಿ ಮಂತ್ರಿಗಳು. ಇವತ್ತವ ರಮೇಶ್ ಕತ್ತಿ ನಿನ್ನ ಗಂಡಸದಿನೋ ಇಲ್ಲೋ ಅಂತ ಕೇಳಿದಾನ. ಯಾ ಇಂಜಿನಿಯರ್ಗೆ ಇವಂಗ ಏನು ಸಂಬಂಧ? ಇಂಜಿನಿಯರ ಸರ್ಕಾರ ಸರ್ಕಾರಕ್ಕೆ ಜವಾಬ್ದಾರಿ ಮನುಷ್ಯವ, ರಮೇಶ್ ಕತ್ತಿಗೆ ಜವಾಬ್ದಾರಿ ಅಲ್ಲ. ರಮೇಶ್ ಕತ್ತಿ ಏನು ಸರ್ಕಾರದಾಗ ಎಲ್ಲಾರ ಎಂ ಎಲ್ ಅದಾನ, ಎಂ ಪಿ ಅದಾನ, ಏನದಾನವ? ಅದಕ್ಕ ಇಂಜಿನಿಯರ್ನ ಕೇಳಿರ್ತಕ್ಕಂಥ ಅಧಿಕಾರ ಮಂತ್ರಿಗಳಿಗಿದೆ. ಅದಕ್ಕೆ ಉತ್ತರ ಕೊಡ್ತಕ್ಕಂಥದ್ದು ಆ ಆಯಾ ಸಂಬಂಧಪಟ್ಟು ಇಲಾಖೆಗೆ ಸಂಬಂಧಪಟ್ಟದ್ದು. ಅದನ್ನು ಬಿಟ್ಟ ಇವತ್ತು ನೀನು ಗಂಡಸ ಅಂತಂತ ಕೇಳ್ತಾನಂದ್ರೆ ಯಾವ ಹಂತದೊಳಗೆ ಇವ ಗಂಡಸ ಅಂತ ಕೇಳ್ತಾನ, ಏನಂತ ಕೇಳ್ತಾ ಇದ್ದಾನ? ಬರೇ ಮೀಸಿ ತಿರುವುದರಿಂದ, ನಾನು ಬೇಕು ಬೇಕಾ ಬೇಕಾ ಬಿಟ್ಟಿ ಮಾತಾಡುವುದರಿಂದ ನಿಂದ ನಿಂದ ಏನಪ್ಪ ರಮೇಶ್ ಕತ್ತಿ, ನಿನ್ ಯಾವ ನಿಟ್ಟಿನೊಳಗೆ ಏನಂತ ನೀ ಮಾತಾಡ್ತಾ ಇದ್ದಿ? ನಮ್ಮಲ್ಲಿ ಬಹಳಷ್ಟು ಜನ ಇವಂಗೇನು ಹುತ್ತು ಹಿಡ್ದೈತಿ ಅಂತಾರ, ಇವಾಗೇನು ಹುತ್ತಾಗಿದ ನಾವು, ಏನ್ ಅಧಿಕಾರ ಇಲ್ಲ, ಏನಿಲ್ಲ, ಎಂತಿಲ್ಲ, ಇವೇನೋ ಒಂದು ಸೊಸೈಟಿ ಗೆದ್ದ ಮೇಲೆ ಇವಂಗೇನೋ ಹುತ್ತು ಹಿಡ್ದೈತಿ ಅಂತ ಅನಿಸ್ತೈತಿ. ನಾನು ಇಷ್ಟೇ ಹೇಳ್ತೇನೆ ರಮೇಶ್ ಕತ್ತಿ, ಇಲ್ಲಿ ತನಕ ನಾವು ಯಾವುದೇ ರೀತಿ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ. ಸಾಹುಕಾರ ಅಂತಿದ್ರು ಬೇಡ, ಅದೆಲ್ಲ ಏನು ಮಾಡಬೇಡ. ಬಹಳಷ್ಟು ಜನ ಅಭಿಮಾನಿಗಳು, ಸಾವಿರಾರು ಜನ ಇವತ್ತು ರೊಚ್ಚಿಗೆ ಎದ್ದಿರ್ತಕ್ಕಂಥದ್ದನ್ನ ನೋಡ್ತೀರಿ. ಸಾಹುಕಾರ ನೀವು ನಾವು ಬಿಡ್ರಿ, ನಮಗೇನ ತಡೋ ಬೇಡ್ರಿ ಅಂತಕ್ಕಂಥ ಮಾತನ್ನು ಕೂಡ ಆಡಿದ್ರು ಅವ್ರು. ಆದ್ರೆ ಸಾಹುಕಾರ ಏನಾಕೈತಿ, ಅವರೊಬ್ಬ ಕ್ಯಾಬಿನೆಟ್ ಮಂತ್ರಿ, ಸರ್ಕಾರದೊಳಗಿರ್ತಕ್ಕಂಥ ಪಾರ್ಟ್ ಆಫ್ ಗವರ್ಮೆಂಟ್ ಅವತ್ತು ಸರ್ಕಾರ ಅವರು. ಅದರಿಂದ ಇವ್ರೇನಾದ್ರೂ ಮಕ್ಕಳು, ಇವ್ರ ಅಭಿಮಾನಿಗಳು ಏನಾದ್ರೂ ತಡವಿದ್ರ, ಏನಾದ್ರೂ ತೊಂದರೆ ತಾಪತ್ರಗಳು ಸರ್ಕಾರ ಹೆಸರು ಕೆಡ್ತೈತೆ ಅನ್ನೋ ಉದ್ದೇಶದಿಂದ ಎಲ್ಲವನ್ನ ನಿತ್ತ ಅವರು ಪರಿಹರಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅಭಿಮಾನಿಗಳನ್ನ ಬಿಡ್ಲಿಲ್ಲ. ನಾನು ಇಷ್ಟ ರಮೇಶ್ ಕತ್ತಿನ ಕೇಳ್ತೇನೆ, ನೀನು ಬರೇ ಗಂಡಸ ಗಂಡಸ, ನೀನು ಮೊನ್ನೆ ವಾಲ್ಮೀಕಿ ನಾಯಕ್ ಸಮಾಜದ ಬಗ್ಗೆ ಅಪಹಾರ ಒಂದು ಅವಾಚ್ಯ ಶಬ್ದಗಳಿಂದ ನಿಂದೆ ಮಾಡಿದಿ ನನ್ನ ನನ್ನ ಶಬ್ದಕ್ಕೆ, ನಮ್ಮ ಸಮಾಜಕ್ಕೆ. ನಿನ್ನ ಮೇಲೆ ನಾವು ಈಗಾಗಲೇ ಕೇಸನ್ನು ಫೈಲ್ ಮಾಡಿ ಕೋರ್ಟ್ದೊಳಗೆ ಕೇಸ್ ಐತಿ. ಆ ಕೇಸನ್ನೊಳಗ ನೀನು ಕರೆ ಗಂಡಸಾಗಿದ್ದೀರ ರಮೇಶ್ ಕತ್ತಿ, ನಾನು ಒಂದು ಮಾತು ಕೇಳ್ತೇನೆ, ಸಾರ್ವಜನಿಕರ ಪರವಾಗಿ ಕೇಳ್ತೇನೆ. ನಿನ್ನ ಇನ್ನೊಬ್ಬರ ಗಂಡಸ್ತನವನ್ನು ನೀ ಕೆರ ಕತ್ತಿ ಹೋದಲ್ಲೋ, ನಿನ್ನ ನಾನು ಕೇಳ್ತೇನೆ, ನೀನ್ ಯಾಕಪ್ಪ ಮಾತಾಡೋಂಗ್ ಮಾತಾಡಿದಿ ವಾಲ್ಮೀಕಿ ಸಮಾಜಕ್ಕೆ? ಕೋರ್ಟ್ದಾಗ ಏನ್ ಹೇಳ್ತಿ, ಅಫಿಡವಿಟ್ ಏನು ಕೊಡ್ತಿ? ಅಲ್ಲ, ನಾನು ಹಂಗ ಅಂದೇ ಇಲ್ರಿ, ನನ್ನ ಶಬ್ದ ಮಾತಾಡಿಲ್ಲ, ನಾನು ಬೇಡ್ರೋ ಅಂತಂದೇನ ವಿನಃ ಬೇಡ್ರಿ ನಾ ಬೇದೇ ಇಲ್ಲ ಅಂತ ಯಾಕೆ ಅಂಜಿದಿಪ್ಪ? ನೀ ಯಾಕೆ ಅಂಜಿದಿ ಬ್ಯಾಡ್ರಿಗೆ? ಬ್ಯಾಡ್ ಲೀಡರ್ಗೆ ಯಾಕೆ ಅಂಜಿದಿ? ನೀ ಗಂಡಸದಿನೋ ಇಲ್ಲೋ? ಹಂಗಾದ್ರೆ ನೀ ಗಂಡಸಲ್ಲ, ನೀ ಹೆಂಗಸದಿ ಅಂತ ನೇರವಾಗಿ ನಾನು ಆರೋಪ ಮಾಡ್ತಾ ಇದ್ದೀನಿ. ನೀನು ಗಂಡಸನೇ ಅಲ್ಲ. ನೀನು ಗಂಡಸನೇ ಅಲ್ಲದೆ ಇದ್ದಾಗ ನೀನು ಗಂಡಸ್ತನದ ಬಗ್ಗೆ ಇನ್ನೊಬ್ಬ ಮಂತ್ರಿಗಳನ್ನ ಯಾಕೆ ಕೇಳ್ತಿ? ಮೊದಲು ನಿನ್ನಲ್ಲಿ ಧೈರ್ಯ ಇರ್ತಿತ್ತು, ನಿನ್ನಲ್ಲಿ ಗಟ್ಸ್ ಇರ್ತಿತ್ತು ಅಂತಂದ್ರ ನೀನು ಹೌದು ನಾನು ಮಾತಾಡಿದ ಖರೆ ಅಂತ ಹೇಳ್ತೈತಿ. ಅದಕ್ಕೆ ರಮೇಶ್ ಕತ್ತಿ, ನೀನು ಗಂಡಸಲ್ಲ, ನೀನ್ ಯಾವತ್ತೂ ಕೂಡ ಮರ್ದಲ್ಲ, ನಿನ್ನ ನಾ ಮರ್ದಂತ ನಾವು ಕರಿಬೇಕಾಗ್ತೈತಿ. ನೀನ್ ಯಾವತ್ತೂ ಹೇಳ್ತಿ ನಾನು ಮಾತಾಡಿದ್ದದು ಇದು ಹೊಡೆದು ಸಿಡದಲ್ ಹೊಡೆದಂಗ, ಸಿಡಲ್ ಹೊಡೆದಂಗ, ನೀನು ಮಾತಾಡಿದ್ದು ಸಿಡಲು ಹೊಡೆದಂಗಲ್ಲ, ಇದು ಹೊಡೆದಂಗಲ್ಲ. ಅದು ಒಂದ ಏನಂದ ಅಂತಂದ್ರ ಅತಿ ಈ ಹುಚ್ಚತನದ ಪರಮಾವಧಿ. ಅದಕ್ಕ ನಿನ್ನ ಮಾತನ್ನ ನಾನು ಬಲವಾಗಿ ಖಂಡಿಸ್ತೇನೆ. ನಿನ್ನ ಗಂಡಸ್ತನ ಈ ಎಲ್ಲ ಅವಾಚ್ಯ ಶಬ್ದಗಳನ್ನು ಬಿಡ. ಯಾವತ್ತ ಲಿಂಗಾಯತ ಸಮಾಜ ಈ belagavi ಒಳಗ, ಕರ್ನಾಟಕದೊಳಗ ವಾಲ್ಮೀಕಿ ಸಮಾಜ ಇನ್ನಿತರೆಲ್ಲ ಸಮಾಜಗಳನ್ನ ತೆಗೆದುಕೊಂಡು ಹೋಗತಕ್ಕಂತ ಶಕ್ತಿ ನಮ್ಮ ರಮೇಶ್ ಸಮೇತ ಸತೀಶ್ ಜಾರಕಿಹೊಳಿ ಸಾಹೇಬ್ರದೈತಿ. ಈ ಸಮಾ ಈ ಸಮಾಜವನ್ನ ಮತ್ತೆ ಈ ಲಿಂಗಾಯತ ಸಮಾಜ ಎತ್ತಿ ಕಟ್ಟಿದಂತ ಕೆಲಸ, ಈ ಬೆಂಕಿ ಹಚ್ಚುವಂತ ಕೆಲಸ ನೀ ಮಾಡಬೇಡ, ಈ ಇವರಂತ ಕೆಲಸ ನೀನು ಮಾಡಬೇಡ. ಈ ಕೆಲಸ ಮಾಡೋದ್ರಿಂದ ಸಮಾಜದ ಸಾಮರಸ್ಯವನ್ನು ಕೆಡಿಸ್ತಕ್ಕಂಥ ಕೆಲಸ ನೀ ಮಾಡ್ತಿ. ಅದಕ್ಕ ಎಲ್ಲ ನಾವೆಲ್ಲ ಅನ್ಯೋನ್ಯತೆಯಿಂದ ಲಿಂಗಾಯತರು, ನಾಯಕರು, ಕುರುಬರು, ಎಲ್ಲಾ ಸಮುದಾಯಗಳು, ಮುಸ್ಲಿಮರು, ಎಲ್ಲಾ ಧರ್ಮದವ್ರು ನಾವೆಲ್ಲ ಅನ್ಯೋನ್ಯತೆಯಿಂದ ಇದೀವಿ. ಗಂಡಸ್ತನದ ಮಾತು ಮಾತಾಡಬೇಡ. ಗಂಡಸ್ತನದ ಮಾತಾಡಿದ್ದೆ ಆದ್ರ ನಿನಗೆ ಬಹಳ ತುಟ್ಟಿ ಬೀಳ್ತೈತಿ. ನಾಳೆ ಏನು ಮಾಡ್ತೀವಿ ನಾವು ಕ್ರಾಂತಿ, ಅದು ನಿನಗೆ ಗೊತ್ತೈತಿ. ಅದರಿಂದ ಮತ್ತೊಂದು ಹೇಳ್ತೇನೆ ನಾನು, ಚಿಕ್ಕ ಈ ಹುಕ್ಕೇರಿ ಮತಕ್ಷೇತ್ರ ನಿಂದಲ್ಲ ಅಥವಾ ನಿನ್ನ ಅಪ್ಪಂದಲ್ಲ, ಅದ ನಮ್ಮೆಲ್ಲರದು ಜನರದೈತಿ, ನಾಗರಿಕರದೈತಿ. ವಾಲ್ಮೀಕಿ ಸಮಾಜ ಅಲ್ಲಿ ಕೋಟೆ ಕೊತ್ತಳಗಳನ್ನ ಕಟ್ಟಿ ಆಡಿರ್ತಕ್ಕಂಥ ನೀ ಯಾವಾಗ ಭೂಪಟದಾಗಿದ್ದಿ? ನಿಂದ ಎಷ್ಟು ಜನ್ಮ ನೀನು ಮಾತಾಡ್ತಿ, ನಿನ್ ಎಲ್ಲಿ ಏನು ವಂಶತ್ತಲ್ಲಿ ನಮ್ಮವ್ರ ವಂಶದ ರಕ್ತ ಅಲ್ಲಿ ಸುರಿದೈತಿ ಹುಕ್ಕೇರಿ ಮತಕ್ಷೇತ್ರದೊಳಗ, ಹುಕ್ಕೇರಿ ತಾಲೂಕಿನೊಳಗ. ನಾವು ಅಲ್ಲಿ ವಾರಸುದಾರ, ನಾವು ನಿಜವಾದ ವಾರಸುದಾರ. ಆದ್ರಿಂದ ನಮ್ಮನ್ನು ಕೆನಕಾಕ್ ಹೋಗಬೇಡ, ಸಾಮರಸ್ಯಕ್ಕ ಹುಳಿ ಹಿಂಡತಕ್ಕಂಥ ಕೆಲಸ ಮಾಡಬೇಡ ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ.